ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ದೊಡ್ಡಬೆಳವಂಗಲ ಹೋಬಳಿ ಅಣಿಬೆ ಗ್ರಾಮದಲ್ಲಿದ್ದೀನಿ. ಅಣಿಬೆ ಗ್ರಾಮದಲ್ಲಿ ಲಾಯರು ಬೈರೇಗೌಡ ನಮಗೆಲ್ಲ ಪರಿಚಯಸ್ಥರು, ತುಂಬ ಫೇಮಸ್ ಅವರು. ಅವರು ಗ್ರೀನ್ ಹೌಸಲ್ಲಿ ಬಿ ಟು ಅಂಥೇಳಿ ಹೂವು ಬೆಳೆಸ್ತಾ ಇದ್ದಾರೆ. ಗ್ರೀನ್ ಹೌಸಲ್ಲಿ ತುಂಬ ಚೆನ್ನಾಗೈತೆ ಹೂವು. ಅಂದರೆ ಡಿಪ್ ಇರಿಗೇಷನ್ ಪದ್ಧತಿಯಲ್ಲಿ ಈ ಹೂವನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು. ಎರಡೂವರೆ ಎಕರೆಯಲ್ಲಿ, ಒಂದೂವರೆ ಎಕರೆಯಲ್ಲಿ ಈಗ ಈ ಬಿ ಟು ಹೂವನ್ನು ಬೆಳೆಸ್ತಾ ಇದ್ದಾರೆ. ತುಂಬ ಚೆನ್ನಾಗೈತೆ ಇದು. ತುಂಬ ಚೆನ್ನಾಗೈತೆ ಅಂತಂದರೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಈ ಹೂವು ಐತಲ್ಲ, ಈ ಹೂವು ಕೆ ಜಿ ಬಂದು ಇನ್ನೂರೈವತ್ತರಿಂದ ಐದುನೂರು ರೂಪಾಯಿವರೆಗೂ ಓಡ್ತತೆ, ಡಿಮ್ಯಾಂಡ್ ಮೇಲೆ ಡಿಪೆಂಡು. ಇದು ಯಾತಕ್ಕೆ ಬಳಸ್ತಾರೆ ಅಂತಂದರೆ, ಮದುವೆಗಳು ಮತ್ತು ಇತರೆ ಡೆಕೋರೇಷನ್ ಕಾರ್ಯಕ್ರಮಗಳಿಗೆ ಈ ಹೂವನ್ನು ಬೆಳೆಸ್ತಾರೆ. ಈ ಹೂವು ಇದೈತಲ್ಲ, ಇದು ಸುಮಾರು ಒಂದು ವಾರದ ಕಾಲ ಒಣಗಲ್ಲ, ಹಿಂಗೆ ಇರ್ತತೆ. ಅದಕ್ಕೋಸ್ಕರನೇ ಈ ಬಿ ಟಿ ಹೂವಿಗೆ ತುಂಬ ಡಿಮ್ಯಾಂಡು. ಈ ಬಿ ಟು ಹೂವು ಸುಮಾರು ಒಂದೂವರೆ ಎಕರೆ ಅಷ್ಟು ಹಾಕಿದ್ದಾರೆ ಬೈರೇಗೌಡರು ಲಾಯರು. ಇವರು ದಿನ ಲಾಯರ್ ಕೆಲಸಕ್ಕೆ ಹೋಗ್ತಾ ಬೆಳಗ್ಗೆ ಸಂಜೆ ಎರಡು ಟೈಮು ಈ ವ್ಯವಸಾಯದಲ್ಲಿ ಇರ್ತಾರೆ. ಈ ಹೂವು ನೋಡ್ರಿ, ನೋಡೋದಕ್ಕೆ ಎಷ್ಟು ಆನಂದವಾಗೈತೆ. ರೇಟು ಕೂಡ ಹಂಗೆ ಐತೆ, ಕಷ್ಟ ಕೂಡ ಹಂಗೆ ಐತೆ. ಇದು ಈ ಹೂವನ್ನು ಬೆಳೆಸ್ಬೇಕಾದ್ರೆ ತುಂಬ ಕಷ್ಟ. ಡ್ರಿಪ್ ಇರಿಗೇಷನ್ ಪದ್ಧತಿಯಲ್ಲಿ ನೈಟ್ ಟೈಮು ಇದಕ್ಕೆ ಲೈಟಿಂಗ್ ಕೂಡ ಹಾಕ್ತಾರೆ. ಲೈಟಿಂಗ್ ಹಾಕ್ತಾರೆ. ಲೈಟಿಂಗ್ ಹಾಕಿದ್ರೆ ಆ ಹೂವು ವೈಟು, ಬೀಟು ವೈಟ್ ಅಲ್ವ ಇದು, ವೈಟ್ ಕಲರು ತುಂಬ ಚೆನ್ನಾಗಿ ಕಾಣಿಸ್ತತೆ. ನಾನು ಲೈಟಿಂಗು ಡೇ ಟೈಮಲ್ಲೆಲ್ಲ ಲೈಟಿಂಗ್ ಹಾಕಿರೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಈಗ ಈ ಹೂವನ್ನು ನೀವು ಚೆನ್ನಾಗಿ ಗಮನಿಸ್ರಿ, ತುಂಬ ಡಿಮ್ಯಾಂಡ್ ಆಗಿರ್ತಕ್ಕಂಥ ಹೂವು ಇದು. ಇದು ದೊಡ್ಡಬಳ್ಳಾಪುರ, ಬೆಂಗಳೂರು, ಬೇರೆ ಬೇರೆ ಕಡೆ ಎಲ್ಲ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ ಇವರು. ನಮ್ಮ ಹೈದ್ರಾಬಾದ್ಗೂ ಹೋಗುತ್ತೆ, ಬಾಂಬೆಗೂ ಹೋಗುತ್ತೆ, ಬೆಂಗಳೂರು, ಮಂಗಳೂರು, ಎಲ್ಲೆಲ್ಲಿ ಈ ಹೂವು ಡಿಮ್ಯಾಂಡ್ ಐತೋ ಆ ಕಡೆ ಎಲ್ಲ ವ್ಯಾಪಾರಸ್ಥರ ಮುಖಾಂತರ ಎಕ್ಸ್ಪೋರ್ಟ್ ಮಾಡ್ತಾರೆ. ತುಂಬ ಡಿಮ್ಯಾಂಡ್ ಇರ್ತಕ್ಕಂಥ ಬೀಟು ವೈಟ್ ಹೂವು. ಅದಕ್ಕೋಸ್ಕರನೇ ಇಲ್ಲಿ ಡಿಮ್ಯಾಂಡ್ ಇರೋದ್ರಿಂದನೇ ಗ್ರೀನ್ ಹೌಸಲ್ಲಿ ಬೆಳೀತಾ ಇರ್ತಕ್ಕಂಥ ಇದು. ಇದಕ್ಕೆ ರೈತರು ನೀರನ್ನು ಕಡಿಮೆ ವೆಚ್ಚದಲ್ಲಿ ಖರ್ಚು ಮಾಡ್ಕೊಂಡು ಡ್ರಿಪ್ ಇರಿಗೇಷನ್ ಪದ್ಧತಿಯಲ್ಲಿ ಈ ಹೂವನ್ನು ಬೆಳೆಸ್ತಾ ಇದ್ದಾರೆ. ಇದು ಕಟಾವು ಮಾಡಿ ಬೆಂಗಳೂರಿಗೆ ಜಾಸ್ತಿ ಕಳಿಸ್ತಾರೆ, ಡಿಮ್ಯಾಂಡು ಐತೆ ಬೆಂಗಳೂರಲ್ಲಿ. ಮದುವೆ, ದೇವಸ್ಥಾನ ಡೆಕೋರೇಷನ್ಸು, ಮದುವೆ ಡೆಕೋರೇಷನ್ಸು ಇದಕ್ಕೆಲ್ಲ ಕೂಡ ಈ ಹೂವನ್ನು ಸರಬರಾಜು ಮಾಡ್ತಾರೆ. ದುಡ್ಡು ಮಾಡೋ ಪ್ರಶ್ನೆ ಹಂಗಿದ್ರು ಇದ್ರ ಖರ್ಚು ಐತಲ್ಲ, ಖರ್ಚು ಕೂಡ ಹಂಗೆ ಇದೆ. ಡ್ರಿಪ್ ಇರಿಗೇಷನ್ ಪದ್ಧತಿಯಲ್ಲಿ ಖರ್ಚು ಕೂಡ ಹಂಗೆ ಇದೆ. ಬಟ್ಟು ರೈತರಿಗೆ, ಗ್ರೀನ್ ಹೌಸಲ್ಲಿ ಬೆಳೆಯೋರಿಗೆ ಇದು ತುಂಬ ಒಳ್ಳೆಯದು. ರೇಟೂ ಇದೆ, ಒಂದು ಕಡೆ ದುಡ್ಡು ಮಾಡ್ಬೋದು, ಒಂದು ಕಡೆ ವ್ಯವಸಾಯ ಮಾಡಿದ್ರೂ ತೃಪ್ತಿಕರವಾಗಿರ್ತಕ್ಕಂಥ ವ್ಯವಸಾಯ ಕ್ಷೇತ್ರ ಹೂವಿನ ಸಾಗು ವ್ಯವಸಾಯ ತುಂಬ ಚೆನ್ನಾಗಿರ್ತತೆ. ಇದ್ರ ಬಗ್ಗೆ ಲಾಯರ್ ಬೈರೇಗೌಡರು ಈಗ ನಾನು ಬಂದಾಗ ಅವರು ನನ್ನನ್ನು ಮಾತನಾಡ್ಸ್ಕೊಂಡು ಹೋದರು. ಎಲ್ಲ ನೋಡಪ್ಪ, ನಾನು ಬೆಳಗ್ಗೆ ಸಂಜೆ ಒಂದು ಸತಿ ನೋಡ್ಕೊಂಡು ಹೋಗ್ತೀನಿ ಅಷ್ಟೇ, ಉಳಿದಿದ್ದೆಲ್ಲ ನಮ್ಮ ಮಗ ಕೀರ್ ಕೀರ್ತಿಗೌಡ ನೋಡ್ಕೊತಾನೆ, ಅವ್ರನ್ನೇ ಕೇಳ್ರಿ ಅಂತಂದರು. ಇದಕ್ಕೆ ಏನೇನು ಬಳಸ್ತಾರೆ, ಎಷ್ಟು ಖರ್ಚಾಗತ್ತೆ, ದಿನ ಎಷ್ಟು ಬಾರಿ ಬಂದು ನೋಡಬೇಕಾಗತ್ತೆ, ವಾರಕ್ಕೆ ಎಷ್ಟು ಸರಿ ಕಟಾವು ಮಾಡ್ತಾರೆ, ಈ ವಿಚಾರವನ್ನು, ಈ ಹೂವನ್ನು ಎಲ್ಲೆಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಕಟ್ ಮಾಡಿ ಮನೆಗೆ ಇಟ್ಕೊಳೋದಲ್ಲ, ಇದು ಮಾರ್ಕೆಟ್ಗೆ ಸರಬರಾಜು ಮಾಡಬೇಕಾಗತ್ತೆ. ಎಲ್ಲೆಲ್ಲಿಗೆ ಸರಬರಾಜು ಮಾಡ್ತಾರೆ ಏನು ಅನ್ನೋದನ್ನು ಸಂಪೂರ್ಣ ವಿಚಾರವನ್ನು ಕೀರ್ತಿ ಗೌಡ ಅವರು ಹೇಳ್ತಾರೆ ನೋಡ್ರಿ. ನಮ್ಮ ಜೊತೆಯಲ್ಲಿ ಈಗ ಕೀರ್ತಿಗೌಡ ಇದ್ದಾರೆ. ಇವರು ಈ ಬಿ ಟು ವೈ ವೈಟ್ ಹೂವನ್ನು ಸಾ ಬೆಳೀತಾ ಇರ್ತಕ್ಕಂಥ ವಿಚಾರವನ್ನು ಇವಾಗ ಈಗ ನೀವು ಪಾದಿ ಮಾಡಿದ್ದೀರಲ್ಲ, ಈ ಪಾದಿ ಹೆಂಗೆ ಮಾಡಿದ್ದೀರಾ?
ಅದನ್ನ ಬೆಡ್ ಅಂತ ಕರಿತೀವಿ ನಾವು.
ಹೌದು,
ಬೆಡ್ಡು ಒಂದು ಬೆಡ್ಗಿಂದ ಇನ್ನೊಂದು ಬೆಡ್ಗೆ ಎರಡು ಅಡಿ ಡಿಫ್ರೆನ್ಸ್ ಇದೆ. ಬೆಡ್ ಹೈಟ್ ಬಂದು ಒಂದು ಒಂದೂವರೆ ಅಡಿ ಎರಡು ಅಡಿ ಇದೆ.
ಒಂದು ಬೆಡ್ಗೆ ಎಷ್ಟು ಸಸಿ ನೆಡ್ತೀರಾ?
ಒಂದು ಒಂದು ಬೆಡ್ಡಿಗೆ ಅಂದರೆ ಅಂತರ ಅಂದರೆ ಒಂದು ಸಸಿಗಿಂತ ಇನ್ನೊಂದು ಸಸಿಗೆ ಅರ್ಧ ಅಡಿಗಿಂತ ಒಂಚೂರು ಕಮ್ಮಿ. ಮೂರು ಲೈನ್ ಉಣ್ತೀವಿ ಒಂದು ಬೆಡ್ಡಲ್ಲಿ, ಮೂರು ಲೈನ್.
ಒಂದು ಬೆಡ್ಗೆ ಎಷ್ಟು ಸಸಿ ನೆಡೋಕೆ ಅವಕಾಶ ಇದೆ?
ಒಂದು ಇನ್ನೂರಿಂದ ಇನ್ನೂರ ಇನ್ನೂರ ಮೂವತ್ತರಿಂದ ಇನ್ನೂರ ಐವತ್ತು ಸಸಿಗಳು ಬೀಳುತ್ತೆ ಒಂದು ಬೆಡ್ಗೆ.
ಹೆಂಗೆ ಇದು ವ್ಯವಸಾಯ ಮಾಡೋದು ಹೆಂಗೆ ಅಂತ?
ಅಂದರೆ ವ್ಯವಸಾಯ ಅಂದರೆ ಹೆಂಗೆ ಅಂತ ಹೇಳಿದ್ರೆ ನಮಗೊಂಥರ ತೃಪ್ತಿ ಕೊಡುವಂಥ ಕೆಲಸ ಅಂತ ಹೇಳ್ಬೋದು. ಆಮೇಲೆ ಜೀವನದಲ್ಲಿ ಪೇಷನ್ಸ್ ಕಲಿಸುತ್ತೆ ವ್ಯವಸಾಯ. ತುಂಬ ಖುಷಿ ಇದೆ ಈ ಹೂವಿನ ಕೃಷಿ ಮಾಡ್ತಿರೋದ್ರಿಂದ. ಅದು ಎಕ್ಸ್ಪೆಷಲಿ ಈಗ ನಾವು ಹೋದ್ ಸರಿ ನಾವು ವಿಳ್ಯದೆಲೆ ಹಾಕಿದ್ವಿ ಈ ಪಾಲಿ ಹೌಸಲ್ಲಿ. ವಿಳ್ಯದೆಲೆ ಅಂದರೆ ಕೋಲ್ಕತ್ತಾ ಪಾನ್ ಹಾಕಿದ್ವಿ. ಕೋಲ್ಕತ್ತಾ ಪಾನ್ ನಾವು ಕೊಳ್ಳೇಗಾಲಿಂದ ಸೊಸಿನ ಅಂದರೆ ಅದನ್ನ ಪ್ಲ್ಯಾಂಟ್ಸ್ ಸೆಲ್ಸ್ ತೊಗೊಂಬಂದು ಇಲ್ಲಿ ಪ್ಲ್ಯಾಂಟ್ ಮಾಡಿದ್ವಿ. ಬಟ್ ಈ ನೆಲಕ್ಕೆ ನಮ್ಮ ನೆಲಕ್ಕೆ ಅದು ತುಂಬ ಖಾರ ಆಯಿತು. ಅದರಿಂದ ಮತ್ತೆ ನಾವು ಈ ಬಿ ವೈಟ್ ಸಸಿನ ಪ್ಲಾಂಟ್ ಮಾಡಿದ್ದೀವಿ. ಸಾಕಷ್ಟು ವರ್ಷಗಳಿಂದ ಈ ಕ್ರಸಾಂತಿಮಮ್ ವೆರೈಟಿನ ನಾವು ಪಾಲಿ ಹೌಸ್ನಲ್ಲಿ ಬೆಳೀತಾ ಇದ್ದೀವಿ.
ಈಗ ಪಾಲಿ ಹೌಸಲ್ಲಿ ನೀವು ಬೆಡ್ ಮಾಡಿದ್ದೀರಲ್ಲ, ಒಂದು ಬೆಡ್ಡಿಗೆ ಒಂದು ಸಸಿ ನೆಡ್ತೀರಲ್ಲ, ಆ ಸಸಿಯಿಂದ ಎಷ್ಟು ಹೂವು ಬರ್ತತೆ ಅಂದಾಜು?
ಹ್ಮ್ ಅದು ನಾವು ನಮ್ಮ ಭೂಮಿ ಫಲವತ್ತತೆ ಹಾಗೂ ನಾವು ಯಾವ ಯಾವ ರೀತಿ ಅದನ್ನ ನಾವು ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಒಂದು ಪ್ಲಾಂಟ್ಸ್ಗೆ ಏನಿಲ್ಲ ಅಂದ್ರೂ ಒಂದು ಮೂವತ್ತರಿಂದ ಮೂವತ್ತೈದು ಫ್ಲವರ್ಸ್ ಸಿಗುತ್ತೆ ಬಿ ವೈಟ್ ವೆರೈಟಿಯಲ್ಲಿ.
ಹಾಂ, ಮತ್ತೆ ನೀವು ಈ ವ್ಯವಸಾಯ ಮಾಡೋ ಈ ಸಸಿ ಬೆಳೆಸ್ತಾ ಇದ್ದೀರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಹಾರ್ಟಿಕಲ್ಚರ್ ಇಲಾಖೆನ ಅಗ್ರಿಕಲ್ಚರ್ ಇಲಾಖೆಯಿಂದ ನೀವೇನೊಂದು ಸಲಹೆ ಸೂಚನೆಗಳು ಪಡಿತೀರಾ?
ಹಾಂ, ಆ ಥರ ಕೆಲವೊಂದು ಬಾರಿ ಪಡ್ಕೊತೀವಿ. ನಮ್ಮ ಬೆಳವಂಗ್ಲ ಕೆ ವಿ ಕೆ ಆಗಿರ್ಬೋದು, ಆಮೇಲೆ ನಮ್ಮ ದೊಡ್ಡಬಳ್ಳಾಪುರ ರೂಪಾ ಮೇಡಮ್ ಆಗಿರ್ಬೋದು, ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾರೆ ಕೇಳಿದಾಗ. ಆಮೇಲೆ ಫರ್ಟಿಲೈಸರ್ಸು, ಗೊಬ್ಬರ, ರಾಸಾಯನಿಕಗಳನ್ನು ಕೂಡ ಸಮರ್ಪಕ ಮಾಹಿತಿನ ನಾವು ಕೇಳಿದಾಗ ನಿಖರವಾದ ಮಾಹಿತಿ ನೀಡ್ತಾರೆ.
ಆಮೇಲೆ ನೀರಿನ ವ್ಯವಸ್ಥೆ ಹೆಂಗಿದಕ್ಕೆ?
ಇದು ಡ್ರಿಪ್ ಇರಿಗೇಷನ್ನು. ನಾವು ಪ್ರತಿ ದಿವಸನೂ ಒಂದು ಸುಮಾರು ಹನ್ನೆರಡು ನಿಮಿಷ ಮಾತ್ರ ಫ್ಲವರ್ಗೆ ನೀರು ಬಿಡ್ತೀವಿ. ಇದು ಒಂದು ಎಕರೆ ಹತ್ತು ಗುಂಟೆ ಫ್ಲ್ಯಾಟ್ ಇರೋದ್ರಿಂದ ನಾವು ಒಂದು ಟೈಮಿಂಗ್ ಲೆಕ್ಕದಲ್ಲಿ ಬಿಡ್ತೀವಿ ನೀರನ್ನ.
ಈಗ ಮಳೆ ನೀರೆಲ್ಲ ಶೀಟ್ ಮೇಲೆ ಬಿದ್ದರೆ ಆ ನೀರನ್ನೆಲ್ಲ ಏನು ಮಾಡ್ತೀರಾ?
ಈ ಮಳೆ ನೀರೆಲ್ಲ ಬಿದ್ದಿದ್ದನ್ನ ನಾವು ಒಂದು ಕಡೆ ಕೃಷಿ ಹೊಂಡ ಮಾಡಿ ಅಲ್ಲಿ ಶೇಖರಣೆ ಮಾಡೋ ಪದ್ಧತಿ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಒಂದು ಐದರಿಂದ ಆರು ಕೆ ಜಿ ಮೀನನ್ನು ಕೂಡ, ಕ್ಯಾಟ್ಲಾಕ ಮೀನು ಕೂಡ ಬಿಟ್ಟಿದ್ದೀವಿ. ಅದರದ್ದು ಬೀಜ, ಆಮೇಲೆ ಅದ್ರ ಏನ ಏನಿರುತ್ತೋ ಅದನ್ನ ನೈರ್ಮಲ್ಯ ನೀರು ಕೂಡ ಈ ಪಾಲಿಹೌಸ್ ಬಂದು ಗಿಡ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ.
ಆಮೇಲೆ ಈ ಸಸಿ ನೆಟ್ ನೆಟ್ಟಿದ ಮೇಲೆ ಇದಕ್ಕೆ ಕೂಲಿ ಆಳು ಹೆಂಗೆ? ಹೂವು ಕೀಳೋಕ್ಕಾಗಲಿ, ಆಮೇಲೆ ಈ ಕಳೆ ತೆಗಿಯೋಕ್ಕಾಗಲಿ, ಅದಕ್ಕೆಲ್ಲ ಏನು ಮಾಡ್ತೀರಾ?
ನಮಗೆ ಹಿಂದಿಯವರು ಇದ್ದಾರೆ, ಗುಜರಾತಿಂದ ಲೇಬರ್ಸ್ ಇಟ್ಕೊಂಡಿದ್ದೀವಿ ಒಂದು ಐದು ಜನ. ನಾವು ಪ್ಲಾಂಟಿಂಗಿಂದ ಲೇಬರ್ಸ್ ತುಂಬ ಬೇಕಾಗುತ್ತೆ. ಅಂದರೆ ಸಾಕಷ್ಟು ಕಳೆ ಏನು ಬರಲ್ಲ ಪಾಲಿಹೌಸಲ್ಲಿ, ಕಳೆ ಜಾಸ್ತಿ ಬರಲ್ಲ. ಮತ್ತು ಫರ್ಟಿಲೈಸರ್ ಸ್ಪ್ರೇ ಮಾಡೋದ್ರಿಂದ ಮಾಡೋದಾಗಿರ್ಬೋದು, ಆಮೇಲೆ ಕಳೆ ತೆಗೆಯೋದಾಗಿರ್ಬೋದು, ಗಿಡ ಕಟ್ಟೋದು ತುಂಬ ಕೆಲಸ ಇರುತ್ತೆ.
ಈ ಔಷಧಿ ಎಷ್ಟು ದಿನಕ್ಕೊಂದ್ಸತಿ ನೀವು ಬಳಸೋದು?
ಆರು ದಿವಸಕ್ಕೊಂದ್ಸರಿ ಸ್ಪ್ರೇ ಮಾಡ್ತೀವಿ.
ಹ್ಞೂ,
ವೈಟ್ ಫ್ಲೇಗೆ, ಥ್ರಿಪ್ಸ್ಗೆ. ನಮಗೆ ಎಸ್ಪೆಷಲಿ ರೈತರುಗಳಿಗೆ ಈ ಸಂದರ್ಭ ಮಳೆಗಾಲದಲ್ಲಿ ಫಂಗಿಸೈಡ್ಸ್ ಆಗುತ್ತೆ, ಗಿಡ ಸಾಯೋದಾಗಿರ್ಬೋದು, ಆ ರೀತಿ ಸಮಸ್ಯೆಗಳು ಬರುತ್ತೆ. ಬೇಸಿಗೆಯಲ್ಲಿ ಥ್ರಿಪ್ಸು, ಮೈಟ್ಸು ಸಮಸ್ಯೆ ಇರುತ್ತೆ. ಅದು ಸಮಯ ಸಮಯಕ್ಕೆ ನೋಡಿಕೊಂಡು ನಾವು ಆ ರೀತಿ ಸ್ಪ್ರೇ ಮಾಡ್ತೀವಿ.
ಈ ನೈಟ್ ಟೈಮ್ ಜಾಸ್ತಿ ಲೈಟ್ ಹಾಕ್ತಿರಲ್ಲ, ಏನು ಲೈಟಿನ ವಿಶೇಷತೆ?
ಆ ಲೈಟಿನ ವಿಶೇಷತೆ, ನಾವು ಸಸಿ ಪ್ಲಾಂಟಿಂಗ್ ಮಾಡಿ ಸುಮಾರು ಮೂವತ್ತ ಎರಡು ದಿವಸ ಅಥವಾ ಮೂವತ್ತ್ನಾಲ್ಕು ದಿವಸ ಲೈಟಿಂಗ್ ಕೊಡಬೇಕು. ಲೈಟಿಂಗ್ ಕೊಡೋ ಉದ್ದೇಶ ಏನಿಲ್ಲ, ಇದು ಕ್ರಸಾಂತಿಮಮ್ ವೆರೈಟಿ ಆಗಿರೋದ್ರಿಂದ ಸಸಿಗಳು ಸಸಿ ಆಗಿರೋ ನಾಟಿ ಮಾಡಿ ಸ್ವಲ್ಪ ದಿವಸದಲ್ಲಿ ತುಂಬ ಲೈಟಿನ ಬೆಳಕಿಗೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅಂದರೆ ಸ್ಟೆಮ್ಮು ಉದ್ದ ಬೆಳೆಯುತ್ತೆ, ಆದ್ರಿಂದ ಲೈಟಿಂಗ್ ಹಾಕ್ತೀವಿ.
ಅಲ್ಲ, ಈ ಸಸಿ ನೀವು ಎಲ್ಲಿಂದ ತರ್ತೀರಿ?
ಇದು ನಾವು ನೆಲಮಂಗ್ಲಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಶಿವಕುಮಾರ್ ಅಂತ, ಅವ್ರ ನರ್ಸರಿಯಿಂದ ನಾವು ತೊಗೊಂಬರ್ತೀವಿ. ಪ್ರತಿ ವರ್ಷವೂ ಅಲ್ಲಿಂದನೇ ತೊಗೊಂಬರೋದು.
ಏನು ಸಸಿ ರೇಟು?
ಸಸಿ ಎರಡೂವರೆಯಿಂದ ಮೂರು ರೂಪಾಯಿ. ಅದು ಬಿ ಅಂದರೆ ಕ್ರಸಾಂತಿಮಮ್ಮಲ್ಲಿ ಸಾಕಷ್ಟು ವೆರೈಟಿಗಳಿದೆ. ಬಿ ವೈಟ್ ಇದೆ, ಕೋಲ್ಕತ್ತಾ ವೈಟ್ ಇದೆ, ಬಸ್ಕಿನ್ ವೈಟ್ ಇದೆ. ಅದು ಮಾರ್ಕೆಟ್ ನೋಡ್ಕೊಂಡು ನಾವು ಆ ರೀತಿ ತೊಗೊಂಬಂದು ಮಾಡ್ತೀವಿ. ಎಲ್ಲ ಎರಡೂವರೆಯಿಂದ ಮೂರು ರೂಪಾಯಿ.
ಇವಾಗ ನೀವು ಈ ಗ್ರೀನ್ ಹೌಸ್ ಮಾಡೋದಕ್ಕೆ ಯಾವ ಥರ ಅನುದಾನವನ್ನು ಶೇಖರಣೆ ಮಾಡ್ಕೊಂಡಿದ್ದೀರಿ?
ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ತಂದೆಯವರು ಈ ಜಮೀನಲ್ಲಿ ಪಾಲಿಹೌಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ದೊಡ್ಡಬಳ್ಳಾಪುರ ಯೂನಿಯನ್ ಬ್ಯಾಂಕಲ್ಲಿ ಲೋನ್ ಮುಖಾಂತರ ಪಾಲಿಹೌಸ್ ಎಂಬತ್ಮೂರು ಲಕ್ಷ ಲೋನ್ ಮಾಡಿ ಪಾಲಿಹೌಸ್ ನಿರ್ಮಾಣ ಮಾಡಿದ್ವಿ. ಈಗಾಗಲೇ ಸಾಲ ಎಲ್ಲ ತೀರಿದ್ವಿ. ಬ್ಯಾಂಕವರು ಕೂಡ ತುಂಬ ಚೆನ್ನಾಗಿ ಸ್ಪಂದನೆ ಮಾಡಿ ನಮಗೆಲ್ಲ ಅನುದಾನ ಮತ್ತು ಸಬ್ಸಿಡಿ ಸಿಗುತ್ತೆ. ಜನರಲ್ ಕ್ಯಾಟಗರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದ್ರದ್ದು ಅದರಿಂದ ನಮಗೆ ಅನುಕೂಲ ಆಗಿದೆ. ನಾವು ಸಾಕಷ್ಟು ಬೆಳೆಗಳನ್ನು ಬೆಳೆದ್ವಿ. ಪಾಲಿಹೌಸ್ ಆದಮೇಲೆ ಜರ್ಬರ ಇತ್ತು ಮುಂಚೆ. ಜರ್ಬರದಲ್ಲಿ ತುಂಬ ಲಾಭ ಇತ್ತು. ಅಂದರೆ ರೈತರಿಗೆ ಸಮಸ್ಯೆಗಳು ಎಲ್ಲ ಗೊತ್ತಿದೆ, ಅದನ್ನೆಲ್ಲ ಮೀರಿ ಪರವಾಗಿಲ್ಲ, ಚೆನ್ನಾಗಿ ಆಗಿತ್ತು. ಅದಾದಮೇಲೆ ಕ್ರಸಾಂತಿಮಮ್ ವೆರೈಟಿ, ಕ್ಯಾಪ್ಸಿಕಮ್ ಇರ್ಬೋದು, ಹೀಗೆ ತರಕಾರಿನೂ ಬೆಳೀತಿದ್ವಿ, ಹೂವನ್ನು ಬೆಳೆದು ಪರವಾಗಿಲ್ಲ ಅಂತ ಹೇಳ್ಬೋದು.
ಈಗ ಹಲವಾರು ರೈತರು, ಯುವ ರೈತರು ವ್ಯವಸಾಯದ ಮೇಲೆ ಆಸಕ್ತಿ ತೋರಿಸ್ತಾ ಇಲ್ಲ. ಅಂಥವ್ರಿಗೆ ನೀವು ಏನು ಸಲಹೆ ಕೊಡ್ತೀರಾ?
ಅದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಚೆನ್ನಾಗಿ ಹೇಳಿದ್ದಾರೆ, ಯೋಗಸ್ಥ ಕುರು ಕರ್ಮಿಣೆ ತ್ಯಾಕಸ್ವ ಧನಂಜಯ ಸಿದ್ಧೋ ಸಿದ್ಧೋ ನಮ ಭೂತ್ಪತ್ತ ಯೋಗ ಉಚ್ಯತಿ. ಜೀವನದಲ್ಲಿ ಏನನ್ನೇ ಆಗಿರ್ಬೋದು, ನಾವು ಸ ಏನೋ ಸಂಯಮದಿಂದ ಆಮೇಲೆ ಬಂದಿದ್ದನ್ನ ಸ್ವೀಕಾರ ಮಾಡಿಕೊಂಡು ಯಾವುದೇ ವೃತ್ತಿಯಲ್ಲಾಗಿರ್ಬೋದು ಅದರಲ್ಲಿ ಮುಂದೆ ಹೋಗಿ ಯಾವುದೇ ಧೃತಿಗೆಡದೆ ಅದೇ ಹಾದಿಲಿ ಮುಂದೆ ಹೊಡೆದ್ರೆ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಕೃಷಿ ಒಂಥರ ಮನಸ್ಸಿಗೆ ತುಂಬಾ ಹತ್ತಿರವಾಗಿರುವಂತ ಒಂದು ಕೆಲಸ. ಈ ಕೃಷಿಯಿಂದ ನಮ್ಗೇನು ನೆಮ್ಮದಿ ಸಿಗುತ್ತೆ, ಆಮೇಲೆ ಒಂದು ಜೀವನದಲ್ಲಿ ತಾಳ್ಮೆ ಬರುತ್ತೆ, ಆಮೇಲೆ ಪ್ರಕೃತಿಗೆ ತುಂಬಾ ಹತ್ತಿರವಾಗಿ ಬದುಕ್ತಿದೀವಿ ಅನ್ನೋ ತರ ಫೀಲ್ ಆಗುತ್ತೆ. ಈ ಕೃಷಿಯಲ್ಲಿ ಇರೋದೇ ಜೀವನನೇ ಬೇರೆ. ಆಮೇಲೆ ನಾವು ಇಂಜಿನಿಯರಿಂಗ್ ಮಾಡಿ ಇಂಜಿನಿಯರಿಂಗ್ ಆಗೋ ಡಾಕ್ಟರ್ ಆಗಿರ್ಬೋದು, ಸರ್ಕಾರಿ ಸ ಅವ್ರದ್ದೇ ಒಂಥರ ಲೈಫ್ ಇರುತ್ತೆ, ಒಂಥರ ಜೀವನ ಜೀವನದ ಜಂಜಾಟದಲ್ಲಿ ಅವ್ರದ್ದೇ ಒಂಥರ ಲೈಫು. ಬಟ್ ನಾನು ಕೃಷಿಕನಾಗಿ ಹೇಳೋದಾದ್ರೆ ಕೃಷಿ ಜೀವನನೇ ಒಂಥರ ನೆಮ್ಮದಿ, ಸ್ವಚ್ಛಂದವಾಗಿ ಪ್ರಕೃತಿಗೆ ತುಂಬಾ ಹತ್ತಿರವಾಗಿ ಜೀವನ ಮಾಡ್ಬೋದು. ಈಗಿನ ಕಾಲ ಯುವಕರು ಎಕ್ಸ್ಪೆಷಲಿ ಹೆಣ್ಣು ಸಿಗ್ತಾ ಇಲ್ಲ ಕೃಷಿಕರಿಗೆ, ಅದು ತುಂಬಾ.
ವ್ಯವಸಾಯ ಅಂತಂದರೆ ಇವನು ವ್ಯವಸಾಯ ಮಾಡ್ತಾನಪ್ಪ, ನಾವು ಹೆಣ್ಣನ್ನು ಕೊಡಲ್ಲ ಅಂತ ಹೇಳ್ ಹೇಳ್ತಾರೆ.
ಈಗ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಜಮೀನ್ ಬೆಲೆ ಆಗಿರ್ಬೋದು, ರೈತರು ಏನು ಯಾವ್ದು ಕಮ್ಮಿ ಇಲ್ಲ, ಶೋಕಿಯಿಂದ ಇಟ್ಕೊಬೋದು, ಎಲ್ಲ ಎಲ್ಲಾ ರೀತಿಯಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ, ಇಂಜಿನಿಯರ್ಸ್ಗೆ ಯಾರಿಗೇನು ಕಮ್ಮಿ ಇಲ್ಲ ನಮ್ಮ ರೈತರು. ಆರ್ಥಿಕವಾಗಿ ಎಲ್ಲ ವಿದ್ಯಾವಂತರು ಯುವಕರು ಕೂಡ ಈಗ ಸಾಕಷ್ಟು ರೈತರಾಗಿದ್ದಾರೆ. ಕೃಷಿಕರು ಕೃಷಿಯಲ್ಲಿ ನೆಮ್ಮದಿ ಕಾಣ ಈಗ ಸಾಕಷ್ಟು ಇಂಜಿನಿಯರ್ಸ್ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಅವರು ಏನು ರಿಟೈರ್ಡ್ ಲೈಫ್ ಒಂದು ನಲವತ್ತು ವರ್ಷ ಸರ್ ಮೂವತ್ತು ವರ್ಷ ಸರ್ವಿಸ್ ಮಾಡಿ ಮತ್ತೆ ಕೃಷಿ ಕಡೆ ಹೋಗ್ತಿದ್ದಾರೆ. ಕೃಷಿಲಿ ಒಂಥರ ಚೆನ್ನಾಗಿರುತ್ತೆ ಅದು, ಆ ಥರ ಅಷ್ಟು ಮಾತ್ರ ಹೇಳ್ಬೋದು.
ಈಗ ಯಾಕೆ ವ್ಯವಸಾಯ ಮಾಡೋ ಯುವ ರೈತರಿಗೆ ಹೆಣ್ಣನ್ನು ಕೊಡಬಾರ್ದು ಅಂತ ಭಾಳ ಜನ ಯೋಚನೆ ಮಾಡ್ತಾರೆ. ಅವ್ರ ಮನೆಯಲ್ಲಿ ಗಂಡು ಹುಡುಗರು ಇದ್ರೆ ಅವರು ಹೆಣ್ಣನ್ನು ತಗೋಬೇಕಾದ್ರೆ ಅವರು ಯೋಚನೆ ಮಾಡ್ತಾರಲ್ಲ. ಇದು ತುಂಬ ಒಕ್ಕಲಿಗ ಸಮುದಾಯದಲ್ಲಿ ವ್ಯವಸಾಯ ಮಾಡ್ತಾನ, ನಾವು ಕೊಡಲ್ಲಪ್ಪ ಅಂತಾರೆ. ಕಾರಣಗಳೇನ ನಿಮ್ಗೆ ತಿಳಿದಿದ್ರೆ ಹೇಳಿ.
ತಿಳಿದಿದ್ರೆ ಏನಿಲ್ಲ, ಇವಾಗ ಹೆಣ್ಮಕ್ಳು ತುಂಬಾ ಈಗ ಮುಂಚೆ ಅಂದ್ರೆ ಐದ್ ಜನ ಆರ್ ಜನ ಇರ್ತಿದ್ರು ಮಕ್ಳು, ಈಗ ಒಂದು ಮಗಳು ಅಥವಾ ಎರಡ್ ಮಗಳು ಮಾತ್ರ ಇರ್ತಾರೆ. ತುಂಬಾ ಚೆನ್ನಾಗಿ ಸಾಕಿರ್ತಾರೆ. ನನ್ ಮಗಳು ವ್ಯವಸಾಯ ಮಾಡಬಾರ್ದು, ಅಥವಾ ಊರಿಗೆ ತೋಟಗಳಿಗೆಲ್ಲ ಊಟ ಎತ್ಕೊಂಡು ಹೋಗ್ಬಾರ್ದು, ಲಾಗೋಡ್ ಹಾಕೋದಕ್ಕೆ ಮೇವು ಕುಯ್ಯೋದು, ಹೊಸ ಸಾಕೋದು ಯಾಕ್ ಬೇಕು ಇವೆಲ್ಲ ಅಂತ ಹೇಳ್ಬಿಟ್ಟು ಕೊಡೋದಕ್ಕೆ ಮನ್ಸು ಮಾಡಲ್ಲ.
ಈಗ ಜನ್ರೇಷನ್ ಆಗ್ತಾರ ಆಗ್ತಿದೆ. ನಮ್ಮ ಈಗ ಎಕ್ಸ್ಪೆಷಲಿ ನಮ್ಮ ನನ್ನ ಸಂಗಡಿಗರ ಸಾಕಷ್ಟು ಜನ ಇದ್ದಾರೆ, ಹೆಣ್ ಸಿಗ್ತಾನೆ ಇಲ್ಲ ರೈತರಿಗೆ ಅಂತ ಬುರಕೋರಿ ಕಾಸು ಕೊಟ್ಟು ಕೊಟ್ಟು ಸುಸ್ತಾಗ್ಬಿಟ್ಟವ್ರೆ.
ಹಾಂ, ಅದರಲ್ಲಿ ಒಕ್ಕಲಿಗ ಸಮುದಾಯದಲ್ಲಿ ಜಾಸ್ತಿ ಐತೆ ಈ ಸಮಸ್ಯೆ.
ಆ ಒಕ್ಕಲಿಗರ ಸಮ ಜಾಸ್ತಿ ಸಮಸ್ಯೆ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ಜಮೀನ್ ಬೆಲೆ ಎಲ್ಲ ಸಾಕಷ್ಟು ಗಗನಕ್ಕೇರಿರೋದ್ರಿಂದ ತಾವು ಯಾವುದೇ ರೀತಿ ಯೋಚನೆ ಮಾಡ್ದಿರಾಗೆ ನಮ್ಮ ಈಗಿನ ಹೆಣ್ಣು ಗಂಡುಗಳಿಗೆ ಕೊಡ್ಬೋದು, ಒಕ್ಕಲಿಗರ ಸಮುದಾಯದ ಗಂಡುಗಳಿಗೆ. ಸರ್, ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ರೈತರಿಗೆ ಎಕ್ಸ್ಪೆಷಲಿ ಯಾಕೆ ಹೆಣ್ಣು ಸಿಗಲ್ಲ, ಹೆಣ್ಣು ಕೊಡಲ್ಲ ಅಂತ ಹೇಳಿದ್ರೆ ಅದು ಏನು ದುಡಿಮೆ ಇರಲ್ಲ, ಸಾಕಷ್ಟು ಏನು ಅಷ್ಟು ಆದಾಯ ಇರಲ್ಲ, ಒಂದ್ಸರಿ ರೇಟ್ ಇರುತ್ತೆ ಒಂದ್ಸರಿ ರೇಟ್ ಇರಲ್ಲ ಅಂತ ಸ್ವಲ್ಪ ಗೊಂದಲದಲ್ಲಿ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ನಾವು ಹೇಳೋದು ನಮ್ಮ ಪಾಲಿಯೋಸ್ ಆಗಿರ್ಬೋದು, ಯಾವುದೇ ರೈತರಾಗಿರ್ಬೋದು, ಈಗ ಏನೋ ಒಂದು ಬೆಳೆ ಇಡ್ತೀವಿ ನಾವು, ನಮ್ಮ ನಿರ್ವಹಣೆ ನಾವು ಇಡ್ತೀವಿ, ಮಾಡಂಗಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಸುಮ್ಮನೆ ಇರ್ತೀವಿ. ಇನ್ನೊಬ್ರು ಮುಲಾಜಲ್ಲಿ ಇರಕ್ಕೆ ಹೋಗಲ್ಲ, ಅವ್ರು ಹೇಳಿದನ್ನು ಕೇಳಿಸ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು. ಇವಾಗ I T B ಟಿಯಲ್ಲಿ ಮತ್ತೆ ಬೇರೆ ಯಾವುದೇ ಉದ್ಯೋಗದಲ್ಲಿ ಅವ್ರು ಹೇಳ್ದಂಗೆ ನಾವು ಮಾಡಬೇಕು, ಅವ್ರ ಅಡಿಯಾಳಾಗಿ ನಾವು ಇರಬೇಕು, ಅದೇ ಒಂಥರ ಜೀವನ. ಇವಾಗ ನಾವು ಏನಿಲ್ಲ, ಒಂದ್ಸರಿ ಚೆನ್ನಾಗಿ ರೇಟ್ ಸಿಕ್ತು ಅಂತ ಹೇಳಿದ್ರೆ ರೈತರಿಗೆ ಯಾವ ಸಿ ಎಂ ಯಾವ್ದು ಯಾವ್ದು ಇಂಜಿನಿಯರ್ಗೆ ಯಾವುದೇ ಡಾಕ್ಟರ್ ಕೂಡ ಕಮ್ಮಿ ಇಲ್ದಂಗೆ ಆದಾಯ ಬರುತ್ತೆ.
ನೀವು ಇಂಜಿನಿಯರಿಂಗ್ ಓದಿ ಈ ವ್ಯವಸಾಯ ಕ್ಷೇತ್ರಕ್ಕೆ ಬರೋದಕ್ಕೆ ಉದ್ದೇಶ ಏನು?
ಅದೇ ಸರ್ ನಾನು ಹೇಳಿದ್ನಲ್ಲ, ಅದೊಂಥರ ಇನ್ನೊಬ್ರು ಹೋಗಿ ಅವ್ರದ್ದು ಯಾರ್ದೋ ಟೀಮ್ ಲೀಡ್ ಹತ್ರ ಬೈಸ್ಕೊಂಡು ಫುಲ್ ಒಂಥರ ಜೀವನನೇ ಫ್ರಸ್ಟ್ರೇಷನ್ ಅಲ್ಲಿ ಬದುಕೋದ್ರಿಂದ ದಿನ ಬೆಳಗ್ಗೆ ಟ್ರಾಫಿಕ್ ಅಲ್ಲಿ ಆ ಜಂಜಾಟ ಜೀವನಕ್ಕಿಂತ ಇವಾಗ ನಾವೇ ಒಂದು ಹತ್ತು ಜನಕ್ಕೆ ಉದ್ಯೋಗ ಕೊಟ್ಟು ನಮ್ದು ಏನು ಸ್ವಾವಲಂಬಿಯಾಗಿ ಜೀವನ ಮಾಡೋದೇ ಒಂಥರ ಸೂಕ್ತ ಅನಿಸ್ತು. ಆದ್ರಿಂದ ಈ ವ್ಯವಸಾಯ ನಂಗೆ ಹೇಳಿದ್ನಲ್ಲ ಒಂಥರ ತೃಪ್ತಿ ಕೊಟ್ಟಿದೆ ಜೀವನದಲ್ಲಿ.
ನೋಡ್ರಿ, ಕೀರ್ತಿಗೌಡ ಕೂಡ ಇಂಜಿನಿಯರಿಂಗ್ ಹೋಗಿ ಮೊದಲು ಫಸ್ಟು ಉದ್ಯೋಗಕ್ಕೆ ಹೋದ್ರು ಕೆಲವು ದಿನ. ಎಷ್ಟು ವರ್ಷ ಜಾಬ್ ಮಾಡಿದ್ರು ಕೀರ್ತಿ?
ಒಂದು ಎರಡೂವರೆ ವರ್ಷ ಮಾಡಿದ್ವಿ.
ಎರಡೂವರೆ ವರ್ಷ ಉದ್ಯೋಗ ಮಾಡಿದ್ರು, ಯಾಕೋ ಅಲ್ಲಿ ತೃಪ್ತಿ ಸಿಕ್ಕಲಿಲ್ಲ ಅಂತೆ. ಅದಕ್ಕೋಸ್ಕರ ನಾನೇ ಯಾಕೆ ವ್ಯವಸಾಯ ಮಾಡಬಾರ್ದು ಅನ್ನೋದಕ್ಕೆ ಅವ್ರ ಅಪ್ಪನಿಗೆ ಹೇಳಿ ಎರಡು ಸಾವಿರ ಹದಿನಾಲ್ಕರಲ್ಲಿ ಒಂದು ಹೆಕ್ಟೇರಿಗೆ ಎಂಬತ್ತ್ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡು ಆವಾಗಿಂದ ಶುರು ಮಾಡಿರ್ತಕ್ಕಂಥ ಈ ವ್ಯವಸಾಯ ಕ್ಷೇತ್ರದಲ್ಲಿ ಯಶಸ್ವಿ ಆಗಿದ್ದಾರೆ ಕೀರ್ತಿಗೌಡ ಅವರು. ನೀವು ಕೂಡ ಹಿಂದೆ ಮುಂದೆ ನೋಡ್ದಂಗೆ ಒಕ್ಕಲಿಗ ಸಮುದಾಯ ಏನೈತಿ ವ್ಯವಸಾಯದ ಬಗ್ಗೆ ನಿರ್ಲಕ್ಷ್ಯವನ್ನು ತೋರಿಸ್ಬೇಡ್ರಿ, ಕಷ್ಟಪಟ್ಟು ಕೆಲಸ ಮಾಡಿರಿ, ಆರಾಮಾಗಿ ನೀವು ಕೂಡ ಅಲ್ಲಿ ಉದ್ಯೋಗದಲ್ಲಿ ಮಾಡಿರ್ತಕ್ಕಂಥ ಆದಾಯಕ್ಕಂತೂ ವ್ಯವಸಾಯ ಕ್ಷೇತ್ರದಲ್ಲಿ ಕೂಡ ಒಳ್ಳೆ ಆದಾಯವನ್ನು ಪಡೆಯಬೋದು. ಈ ಮುಖಾಂತರ ನಿಮಗೆಲ್ಲರೂ ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎರಡೂವರೆ ಎಕರೆಯಲ್ಲಿ ಗ್ರೀನ್ ಹೌಸ್ ಮಾಡಿದಾರಲ್ಲ, ಆ ಗ್ರೀನ್ ಹೌಸ್ಗೆ ಸಂಪೂರ್ಣ ನೀರನ್ನು ಕೃಷಿ ಹೊಂಡ ಮಾಡಿದಾರಲ್ಲ, ಈ ಕೃಷಿ ಹೊಂಡದಿಂದನೇ ನೀರು ಬಳಸ್ತಾ ಇದ್ದಾರೆ. ಮಳೆ ನೀರೆಲ್ಲ ಇಲ್ಲಿ ಶೇಖರಣೆ ಆಗುತ್ತೆ. ಇಲ್ಲಿಂದ ಮೋಟ್ರ್ ಮುಖಾಂತರ ಡ್ರಿಪ್ ಇರಿಗೇಷನ್ ಪದ್ಧತಿಯಲ್ಲಿ ಬಳಸ್ಕೊತಾ ಇದ್ದಾರೆ. ಈ ಎಷ್ಟು ಆಳ ಐತಿ, ಎಷ್ಟು ಉದ್ದ ಐತಿ, ಎಷ್ಟು ನೀರು ಇಲ್ಲಿ ಶೇಖರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೀರ್ತಿಗೌಡ ಅವರು ಹೇಳ್ತಾರೆ.
ಆಳ ಬಂದು ಇಪ್ಪತ್ತು ಇಪ್ಪತ್ತೆರಡು ಅಡಿ ಇದೆ. ಇದು ಹದಿನೈದಕ್ಕೆ ಹದಿನೈದಕ್ಕೆ ಹದಿನೆಂಟು ವಿಸ್ತೀರ್ಣದಲ್ಲಿ ನಾವು ಕೃಷಿ ಹೊಂಡನ ತೆಗೆಸಿದ್ದೇವೆ. ಈ ಕೃಷಿ ಹೊಂಡದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಅಡಿ ಆಳ ಇರೋದ್ರಿಂದ ನಾವು ಕ್ಯಾಟ್ಲಾಕ ಮೀನು ಕೂಡ ಬಿಟ್ಟಿದ್ದೀವಿ. ಕ್ಯಾಟ್ಲಾಕ ಮೀನು ಆ ನೈರ್ಮಲ್ಯದಿಂದ ನಾವು ಪಾಲಿಹೌಸ್ಗೆ ಈ ನೀರನ್ನು ಪಂಪ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತೆ, ಸಸಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಈ ಈ ಥರ ಎಲ್ಲ ರೈತರು ಮಾಡ್ಕೊಂಡ್ರೆ ಹೆಂಗಿರ್ತತೆ?
ತುಂಬ ಚೆನ್ನಾಗಿರುತ್ತೆ. ಈಗಾಗಲೇ ನಮ್ಮ ತಾಲೂಕಲ್ಲಿ ನಾವು ನೋಡಿರೋ ಮಟ್ಟಿಗೆ ಸಾಕಷ್ಟು ಜನ ಈ ಥರ ಕೃಷಿ ಹೊಂಡ ನಿರ್ಮಾಣ ಮಾಡಿದ್ದಾರೆ.
ಎಷ್ಟು ಲೀಟ್ರ್ ಶೇಖರಣೆ ಆಗುತ್ತೆ ನಿಮ್ಗೆ ಮಳೆಗಾಲದಲ್ಲಿ?
ಸಾಕಷ್ಟು ನೀರು ಅಂದಾಜಲ್ಲಿ ಒಂದು ಐದು ಒಂದು ಒಂದು ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಲೀಟರ್ ನೀರುವರೆಗೂ ನಾವು ಶೇಖರಣೆ ಮಾಡ್ಬೋದು. ಆಮೇಲೆ ಪ್ರಮುಖವಾಗಿ ನಾವು ಬೋರ್ವೆಲ್ ಈಗಾಗಲೇ ನಮ್ಮದು ಮೂರು ಬೋರ್ವೆಲ್ ಇದೆ. ಈ ಮಳೆಗಾಲದಲ್ಲಿ ಮಳೆ ನೀರು ತುಂಬ ಚೆನ್ನಾಗಿ ಭೂಮಿ ಫಲವತ್ತತೆ ಹೆಚ್ಚೋದ್ರಲ್ಲಿ ಸಾಕಷ್ಟು ಸಹಕಾರ ನೀಡುತ್ತೆ. ಆದ್ದರಿಂದ ನಾವು ಹೆಚ್ಚಾಗಿ ಮಳೆ ನೀರನ್ನು ಬಳ ಬಯಸ್ತೀವಿ ಬಳಸ್ತೀವಿ. ಬೇಸಿಗೆಯಲ್ಲಿ ಬೋರ್ವೆಲ್ ನೀರನ್ನು ಬಳಸ್ತೀವಿ. ಈ ನಮ್ಮ ಎರಡೂವರೆ ಎಕರೆ ಏನಿದೆ ಈ ಪಾಲಿಹೌಸ್ ನೀರು ಸಂಪೂರ್ಣವಾಗಿ ಬಂದು ನಾವು ಕೃಷಿ ಹೊಂಡಕ್ಕೆ ಶೇಖರಣೆ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈ ಕೃಷಿ ಹೊಂಡದಿಂದ ಎಲ್ಲ ರೈತರಿಗೂ ಅನುಕೂಲ.
ಹ್ಮ್
ಐದು ಎಕರೆ ಹತ್ತು ಎಕರೆ ಇರೋರು ಕೃಷಿ ಹೊಂಡ ಮಾಡ್ಕೊಂಡ್ರೆ ನೀರು ಬೇಸಿಗೆಯಲ್ಲಿ ಬೋರ್ ನೀರು ಬಳಸ್ಕೊಂಡು ಮಳೆಗಾಲದಲ್ಲಿ ಸಂಪೂರ್ಣ ಇದೇ ನೀರನ್ನು ಬಳಸ್ಕೋಬೋದು ಅಂತ ಕೀರ್ತಿಗೌಡ ಅವರು ಹೇಳ್ತಿದ್ದಾರೆ.
ಹ್ಮ್ ಹಾಗೂ ಆ ಕೃಷಿ ಹೊಂಡ ಅಕ್ಕಪಕ್ಕ ಬೋರ್ವೆಲ್ ಇದ್ರೆ ಆ ಅಂತರ್ಜಲ ಕೂಡ ವೃದ್ಧಿ ಆಗುತ್ತೆ, ಬೋರ್ವೆಲ್ ರೀಚಾರ್ಜ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನಾವು ಈ ಪಂಪು ಮೋಟ್ರಿಂದ ಡೈರೆಕ್ಟ್ ನಾವು ಬೋರ್ವೆಲ್ ಕೊಡ್ಸಿರ್ತೀವಲ್ಲ, ಆ ಪಂಪು ಮೋಟ್ರನ್ನ ಡೈರೆಕ್ಟ್ ನಾವು ಹನಿ ನೀರಾವರಿ ಪದ್ಧತಿಗೆ ಡ್ರಿಪ್ ಇರಿಗೇಷನ್ ನೀರು ಬಿಟ್ಟರೆ ಬೋರ್ವೆಲ್ ಅಂದರೆ ಬೇರಿಂಗ್ ಹೋಗೋದಾಗಿರ್ಬೋದು, ಆಮೇಲೆ ಮೋಟ್ರ್ ಸುಟ್ಟೋಗೋದಾಗಿರ್ಬೋದು, ಈ ಥರ ಸಮಸ್ಯೆಗಳಿರುತ್ತೆ. ಈ ಕೃಷಿ ಹೊಂಡಕ್ಕೆ ನಾವು ನೀರು ಬಿಟ್ಕೊಂಡು ಅದರಿಂದ ನಾವು ಐದು ಎಚ್ ಪಿ ಮೋಟ್ರ್ ಇಟ್ಕೊಂಡಿದ್ದೀವಿ. ಆ ರೀತಿ ಹೊಡ್ಕೊಳೋದ್ರಿಂದ ನಮಗೆ ಬೋರ್ವೆಲ್ ಸಮಸ್ಯೆ ಕೂಡ ಅಷ್ಟು ರೀತಿಲಿ ಬರಲ್ಲ. ಅಂದರೆ ರೈತರಿಗೆ ಈಗ ಒಂದ್ಸರಿ ಬೋರ್ವೆಲ್ ಎತ್ತಿ ಬಿಡ್ಸೋದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬೇಕಾಗುತ್ತೆ. ಆದರೂ ಕೂಡ ಸಮಸ್ಯೆ ಕೂಡ ನಿರ್ವಹಣೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ನಮ್ಮ ತಾಲೂಕಲ್ಲಿ ಪಾಲಿಹೌಸ್ ಸಾಕಷ್ಟುಗಳಿದೆ, ಎಲ್ಲರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೀವು ಒಂದ್ಸರಿ ಹೆಜ್ಜಾಜಿ ರವಿ ಅವರು, ರವಿ ಅಣ್ಣ ಅಂತ ಇದ್ದಾರೆ, ಅವರು ಕೂಡ ನೀವು ಹೋಗಿ ನೋಡಬೇಕು. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅವರು ಕೃಷಿ ಹೊಂಡ ವ್ಯವಸ್ಥೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಜಮೀನ್ ನೀರು ಕೃಷಿ ಹೊಂಡಕ್ಕೆ, ಕೃಷಿ ಹೊಂಡನೇ ಎರಡೂವರೆ ಎಕರೆಲ್ಲಿ ಮಾಡಿದ್ದಾರೆ. ಒಂದ್ಸರಿ ನೀವು ನೋಡಿ ನಮ್ಮ ಎಲ್ಲ ವೀಕ್ಷಕರಿಗೆ ತೋರಿಸಿದ್ರೆ ತುಂಬ ಅನುಕೂಲ ಆಗುತ್ತೆ.
ಪಾಲಿ ಹೌಸಕ್ಕೆ ಸರ್ಕಾರದಿಂದ ಎಂಬತ್ತ್ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದಾರೆ. ಲೋನ್ ತಗೊಂಡ ನಂತರ ಈ ಐಟಮ್ಸ್ ಎಲ್ಲ ತಂದು ಪಾಲಿ ಹೌಸನ್ನು ನಿರ್ಮಾಣ ಮಾಡಿದ್ದಾರೆ. ಇವಾಗ ಆ ಪಾಲಿ ಹೌಸ್ ನಿರ್ಮಾಣಕ್ಕೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ದಿನದಲ್ಲಿ ಆ ಪಾಲಿ ಹೌಸ್ ನಿರ್ಮಾಣ ಮಾಡ್ಬೋದು, ಪಾಲಿ ಹೌಸ್ ನಿರ್ಮಾಣ ಮಾಡಿದ ನಂತರ ಒಳಗಡೆ ಇರ್ತಕ್ಕಂಥ ಜಮೀನನ್ನು ಯಾವ ಥರ ಟ್ಯಾಕ್ಟ್ರಿಂದ ನೀವು ಉಳುಮೆ ಮಾಡ್ತೀರ ಅನ್ನೋದ್ರ ಬಗ್ಗೆ.
ಪಾಲಿಹೌಸ್ ನಿರ್ಮಾಣ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈಗ ಏನು ಯೂನಿಯನ್ ಬ್ಯಾಂಕ್ ಇದೆ ಅದ್ರಲ್ಲಿ ನಾವು ಲೋನ್ ಮಾಡಿದ್ವಿ. ನಾವು ಜನರಲ್ ಕ್ಯಾಟಗರಿ ಆಗಿರೋದ್ರಿಂದ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೂಡ ಬಂತು. ನಾವು ಎಂಬತ್ಮೂರು ಲಕ್ಷಗಳನ್ನ ಲೋನ್ ಮಾಡಿಕೊಂಡು ಅದನ್ನು ಈಗಾಗಲೇ ತೀರಿಸ್ಕೊಂಡಿದ್ದೀವಿ. ಪಾಲಿಹೌಸ್ಗೆ ನಮಗೆ ಎರಡೂವರೆ ಎಕರೆಯಲ್ಲಿ ನಾವೀಗ ಪಾಲಿಹೌಸ್ ನಿರ್ಮಾಣ ಮಾಡಿದ್ದೀವಿ.
ಸಾಕಷ್ಟು ವೆಚ್ಚ ಅದಕ್ಕಿಂತ ಇದು ನಿರ್ವಹಣೆ ತುಂಬ ಕಷ್ಟ ಅನ್ನೋದೇನಿಲ್ಲ. ನಿರ್ವಹಣೆ ಎಲ್ಲರೂ ಎಲ್ಲ ರೈತರು ಕೂಡ ಮಾಡ್ಬೋದು. ಇಲ್ಲಿ ಒಳ್ಳೆ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ತುಂಬ ಚ ಜಾಸ್ತಿ ಇಳುವರಿ ಬೆಳೆಯೋದಕ್ಕೋಸ್ಕರ ನಾವು ಪಾಲಿ ಹೌಸ್ ಹಸಿರು ಮನೆ ನಿರ್ಮಾಣ ಮಾಡಿಕೊಳ್ಳಲಾಗುತ್ತೆ. ಈಗ ಎಕ್ಸ್ಪೋರ್ಟ್ ವೆರೈಟಿ ಫ್ಲವರ್ಸ್ ಬೆಳೆಯೋದ್ರಿಂದ ಜರ್ಬರ, ಕಾರ್ನಿಷಿಯನ್ಸು, ರೋಸ್ ಆಗಿರ್ಬೋದು, ಸಾಕಷ್ಟು ಈಗ ಅಂತೂ ದಿನೇ ದಿನೇ ಫ್ಲವರ್ಸಲ್ಲಿ ಪ್ರತಿಯೊಂದು ದಿವಸನೂ ಒಂದೊಂದು ಹೊಸ ಹೊಸ ತಳಿಗಳು ಬರ್ತಿದೆ, ಅದನ್ನೆಲ್ಲ ಕೂಡ ಬೆಳಿಬೋದು. ಆಮೇಲೆ ತರಕಾರಿಲೂ ಕೂಡ ಅತಿ ಹೆಚ್ಚಿನ ಇಳುವರಿಯನ್ನು ನಾವು ಬೆಳಿಬೋದು. ಅದಕ್ಕೋಸ್ಕರ ನಾವು ಹಸಿರು ಮನೆ ನಿರ್ಮಾಣ ಮಾಡ್ಕೊಂಡ್ವಿ. ಅದರಿಂದ ನಾವು ಕ್ಯಾಪ್ಸಿಕಮ್ ಬೆಳೆದ್ವಿ. ಆಮೇಲೆ ಎಕ್ಸ್ಪೆಷಲಿ ಹೇಳ್ಬೇಕಾದ್ರೆ ನಾವು ಈ ಕೋಲ್ಕತ್ತಾ ಪಾನ್ ಕೂಡ ಬೆಳೆದ್ವಿ. ಕೋಲ್ಕತ್ತಾ ಪಾನ್ ನಮ್ಮ ನೆಲಕ್ಕೆ ಅಷ್ಟು ಚೆನ್ನಾಗಿ ಸರೋಗ್ಲಿಲ್ಲ. ಈಗಾಗಲೇ ನಾವು ಪಾಲಿ ಹೌಸಲ್ಲಿ ಸಾಕಷ್ಟು ಹೂಗಳನ್ನ ಬೆಳಿತಿದ್ದೀವಿ. ಈಗ ನಾವು ಹೂವಿನ ಬೆಳೆಗಳನ್ನೇ ಬೆಳೀತಾ ಇದ್ದೀವಿ.
ಈ ಹೂವು ಬೆಳಿತೀರಲ್ಲ, ಮಾರ್ಕೆಟ್ ವ್ಯವಸ್ಥೆ ಹೆಂಗೈತೆ?
ಮಾರ್ಕೆಟಿಂಗ್ ಮುಂಚೆ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಿದ್ವಿ, ಈ ಬಿ ವೈಟು, ಬಸ್ಕಿನ್ ವೈಟು ಈ ಥರ ಹೂಗಳನ್ನು ಮಾರೋದಕ್ಕೆ. ಈಗ ದೊಡ್ಡಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಮಾರುಕಟ್ಟೆ ಆಗಿದೆ. ಮುಂಚೆ ನಾವು ಹಳೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋದು ತುಂಬ ಕಷ್ಟ ಆಗಿತ್ತು, ಅಂದರೆ ಒಂದು ಟೂ ವೀಲರ್ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ. ಈಗ ದೊಡ್ಡಬಳ್ಳಾಪುರದ ಎ ಪಿ ಎಮ್ ಸಿ ಯಾರ್ಡ್ಗೆ ಮಾರ್ಕೆಟನ್ನು ಶಿಫ್ಟ್ ಮಾಡಿರೋದ್ರಿಂದ ನಮ್ಮ ಎಲ್ಲ ಹೂವಿನ ಬೆಳೆಗಾರರಿಗೆ ಸಾಕಷ್ಟು ಅನುಕೂಲ ಆಗ್ತಿದೆ. ಈಗ ದೊಡ್ಡಬಳ್ಳಾಪುರದಲ್ಲೇ ಒಳ್ಳೆ ಮಾರ್ಕೆಟ್ ಆಗ್ತಿದೆ. ಅಂದರೆ ಒಳ್ಳೆ ತುಂಬ ಯಲಹಂಕದಿಂದ ಬರ್ತಾರೆ, ತುಮಕೂರಿಂದ ಬರ್ತಾರೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿದೆ. ನಾವೀಗ ದೊಡ್ಡಬಳ್ಳಾಪುರದಲ್ಲೇ ಹೂವು ಸೇಲ್ ಮಾಡ್ತಿದ್ದೀವಿ. ಆಮೇಲೆ ಕೋಲ್ಕತ್ತಾ ವೈಟ್ ಅಂತ ಬರುತ್ತೆ, ಅದು ಮದುವೆ ವೆರೈಟಿ, ಮದುವೆ ಫ್ಲವರ್ಸ್ ಡೆಕೋರೇಷನ್ಸ್ಗೆ. ಅದು ಬೆಂಗಳೂರಿಗೆ ಮಸೀದಿ ಹತ್ರ ಅಲ್ಲೊಂದು ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಆಮೇಲೆ ಫ್ಲವರ್ಸ್ಗೆ ಅಂದರೆ ಏನು ರೋಸ್ಗೆ ಹೆಬ್ಬಾಳದಲ್ಲಿ ತುಂಬ ಚೆನ್ನಾಗಿದೆ, ಗೌರ್ಮೆಂಟ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ರೋಸ್ಗೆ ಅಲ್ಲಿಗೆ ಹೋಗ್ತೀವಿ, ಆ ಮಾರ್ಕೆಟ್ಗೆ ಹೋಗ್ತೀವಿ. ಆಮೇಲೆ ಈಗ ದೊಡ್ಡಬಳ್ಳಾಪುರದ ಬೆಂಗಳೂರಲ್ಲಿ ಏನಿದೆ, ನಾವು ಜರ್ಬಾರ ಕಾರ್ನೇಷನ್ ಏನು ಮಾಡ್ತಿದ್ದೀವಿ, ಅಲ್ಲೀಗ ಸರ್ಕಾರದವರು ತುಂಬ ಅಲ್ಲಿ ಅಷ್ಟು ಮಾರುಕಟ್ಟೆ ಮಾರಾಟ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಅಲ್ಲೀಗ ಸರಿಯಾಗಿ ಇದು ಮಾಡೋದಕ್ಕೆ ಆಗ್ತಾ ಇಲ್ಲ. ಸರ್ಕಾರದವ್ರು ಕೂಡ ಒಳ್ಳೆ ಸ್ಥಳವನ್ನು ನಿಗದಿಪಡಿಸ್ತೀವಿ ಅಂತ ಹೇಳಿದ್ದಾರೆ, ಕಾದ್ ನೋಡಬೇಕು ಯಾವ ಎಲ್ಲಿ ನಿಗದಿಪಡ್ತಾರೆ.
ಈಗ ಮಾರ್ಕೆಟ್ಗೆ ನೀವು ಯಾವ ಥರ ತಗೊಂಡೋಗ್ತೀರಾ, ಟೆಂಪೋಗಳ ಅಥವಾ ನಿಮ್ಮ?
ಹಾಂ, ನಮ್ಮದೇ ಬುಲೆರೋ ಇದೆ, ನಮ್ಮದೇ ಸ್ವಂತ ಬುಲೆರೋ ಇರೋದ್ರಿಂದ ನಾವು ದೊಡ್ಡಬಳ್ಳಾಪುರ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ಬೆಂಗಳೂರಿಗೆ ಹೋಗ್ತೀವಿ. ಬೆಂಗಳೂರಿಗೆ ನೈಟಲ್ಲಿ ಇರುತ್ತೆ ಮಾರ್ಕೆಟು, ಹನ್ ಒಂದು ಎರಡು ಗಂಟೆಯಿಂದ ಶುರುವಾಗಿ ಬೆಳಗಿನ ಜಾವ ಮೂರು ಗಂಟೆವರೆಗೂ ಇರುತ್ತೆ. ದೊಡ್ಡಬಳ್ಳಾಪುರದಲ್ಲಿ ಈಗ ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ಇರುತ್ತೆ. ದೊಡ್ಡಬಳ್ಳಾಪುರದಲ್ಲಿ ಈಗ ತುಂಬ ಚೆನ್ನಾಗಿದೆ ಮಾರ್ಕೆಟು, ಒಳ್ಳೆ ಅಭಿವೃದ್ಧಿ ಆಗುತ್ತೆ ಮುಂದೆ. ಇನ್ನು ಮೂರ್ನಾಲ್ಕು ವರ್ಷಗಳಂತೂ ಸಾಕಷ್ಟು ಬೆಳವಣಿಗೆ ಆಗುತ್ತೆ ದೊಡ್ಡಬಳ್ಳಾಪುರ ಹೂವಿನ ಮಾರ್ಕೆಟ್.
ಇವಾಗ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಷ್ಟು ಸಾವಿರ ಎಕರೆಯಲ್ಲಿ ಈ ಥರ ಪಾಲಿ ಹೌಸ್ ಮಾಡಿರೋದನ್ನು ನಿಮ್ಗೇನ ಗೊತ್ತು?
ಸರ್, ಅದು ನಿಖರ ಎಷ್ಟು ಹೆಕ್ಟೇರಲ್ಲಿ ಇದೆ ಅಂತ ನಿಖರ ಮಾಹಿತಿ ಇಲ್ಲ. ಆದರೆ ಸುಮಾರು ಒಂದು ನೂರ ಎಂಬತ್ತರಿಂದ ನೂರ ಎಪ್ಪತ್ತು ರೈತ ರೈತರು ಹಸಿರು ಮನೆ ಕಟ್ಕೊಂಡಿದ್ದಾರೆ.
ಮ
ಈಗಾಗಲೇ ನಮ್ಮ ದೊಡ್ಡಬಳ್ಳಾಪುರ ಹಸಿರು ಮನೆ ಕ್ಷೇಮಾಭಿವೃದ್ಧಿ ಸಂಘ ಅಂತಲೂ ಕೂಡ ಇದೆ. ಈಗಾಗಲೇ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲವು ಏನು ಸಮಸ್ಯೆಗಳು ಬಂದಾಗ ಎಲ್ಲ ಒಗ್ಗಟ್ಟಾಗ್ತೀವಿ. ಈಗ ರೀಸೆಂಟಾಗಿ ಒಂದು ಮೂರ್ನಾಲ್ಕು ತಿಂಗಳಿಂದ ನಮ್ಮ ಎಲ್ಲ ರೈತರಿಗೆ ಸಾಲಗಾರ ಏನಿದ್ವಿ ನಾವು, ಯೂನಿಯನ್ ಬ್ಯಾಂಕು, ಕೆನರಾ ಬ್ಯಾಂಕು, ನಾವೇನು ಹಸಿರು ಮನೆ ಸಾಲಗಾರರು ಏನಿದ್ದೀವಿ ಎಲ್ಲರೂ ಕೂಡ ಒಗ್ಗೂಡಿ ಒಂದು ಸ್ಟ್ರೈಕ್ ಕೂಡ ಮಾಡಿ ಪ್ರತಿಭಟನೆ ಮಾಡಿ, ಅದರಿಂದ ನಮ್ಮೆಲ್ಲ ರೈತರಿಗೂ ಅನುಕೂಲ ಆಗಿದೆ. ಎಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಂಡ್ವಿ. ರಾಷ್ಟ್ರೀಕೃತ ಬ್ಯಾಂಕವರು ತುಂಬ ನಮ್ಮ ಮೇಲೆ ಸ್ಟಾರ್ಟಿಂಗ್ ನೋಟಿಸ್ ಕೊಡೋದಾಗಿರ್ಬೋದು, ಎಲ್ಲ ರೀತಿ ಮಾಡಿದ್ರು. ಆಮೇಲೆ ನಾವೆಲ್ಲ ಸೇರಿ ಒಂದು ಕಡೆ ಮೀಟಿಂಗ್ ಮಾಡಿ ಅಧಿಕಾರಿಗಳು ಮನವೊಲಿಸಿದಾಗ ಅವರು ಕೂಡ, ಬ್ಯಾಂಕ್ ಸಿಬ್ಬಂದಿಗಳು ಕೂಡ ನಮ್ಮೆಲ್ಲ ರೈತರಿಗೆ ಸ್ಪಂದಿಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಈಗಾಗಲೇ ನಮ್ಮ ಎಲ್ಲ ಹಸಿರು ಮನೆ ರೈತರು ಇದ್ದೀವಿ, ಎಲ್ಲ ಕೆಲವರು ಮಾಡ್ಕೊಂಡಿದ್ದೀವಿ. ಎಲ್ಲ ಒಗ್ಗಟ್ಟಿನಿಂದ ಈಗ ಬೋರ್ವೆಲ್ಗಳಿಗೆ ಮೀಟ್ರು ಅಳವಡಿಕೆ ಇರ್ಬೋದು, ಇದೆಲ್ಲವೂ ಕೂಡ ಬಂದಾಗ ನಾವೆಲ್ಲ ಒಗ್ಗಟ್ಟಿನಿಂದ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಕೆಲವು ಕೆ ಇ ಬಿಯಲ್ಲಿ ಲೈಟಿಂಗ್ ಸಮಸ್ಯೆಗಳಾಗಿರ್ಬೋದು, ಎಲ್ಲ ರೀತಿ ಬಂದಾಗ ಒಗ್ಗೂಡ್ತೀವಿ. ತುಂಬ ಚೆನ್ನಾಗಿದೆ. ಆದರೆ ಇನ್ನೂ ಹೆಚ್ಚಿನ ಯುವಕರುಗಳಿಗೆ ಆದ್ಯತೆ ಕೊಟ್ಟು ಇನ್ನೂ ಸಂಘಟನೆ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.